ನಾನು ತುಂಬ ವೀಕು,
ನಾನು ತುಂಬ ವೀಕು,
ನಾನೊಂಥರ ಫೇಲ್ಯೂರು,
ನಾನೊಂಥರ ಫೇಲ್ಯೂರು, ಓ
ನಾನು ತುಂಬ ಸ್ಟ್ರಾಂಗು, intelligent, smart, brave.
ನಾನು ತುಂಬ strong, intelligent, smart, brave.
ಹಾಂ,
You could <laughs> beat me. <laughs> Wow, this really works.
It works. ಈಗ ಸಪೋಸಿಂಗ್ ನಿಮ್ಮ ಹತ್ರ ಒಂದು ಚಿಕ್ಕ ಮಗು ಇತ್ತು ಅನ್ಕೊಳ್ಳಿ, ಅದಕ್ಕೇನೋ ತೊಂದರೆ ಅಂದ್ಬಿಟ್ಟು ಹೋಗ್ಬಿಟ್ಟು ನೀವು ತಗೋ ತಗೋ ಕುಡಿ ಅಂತ ಕೊಡ್ತೀರಾ? ಇಲ್ಲ ಅಲ್ವಾ? So why can't you consider yourself as that child that requires
Some other emotional strength.
great mind and great body? ಆ ವ್ಯಕ್ತಿಗೆ ಭಯ ಏನಿದ್ದಿತ್ತು ಅಂತಂದ್ರೆ, ನನ್ನಮ್ಮ ನನ್ನ ಪ್ರೀತಿ ಮಾಡಲಿಲ್ಲ ಹೆಚ್ಚಿಗೆ, so I will also not be a good mother ಅಂತ.
ಅವ್ರಿಗೆ ಇನ್ಫೀರಿಯಾರಿಟಿ ಇತ್ತು.
ಇನ್ಫೀರಿಯಾರಿಟಿ ಅಂದ್ರೆ ಆ ಒಳಗೆ ಆ ಫೀಲಿಂಗ್ ಇಟ್ಕೊಂಡು ಬಾಡಿಗೂ ಅದೇ message, I don't want to be a mother.
ಓಕೆ. ಓ, ಹಾಗಾಗಿ she was unable to conceive.
ಹಾ,
So ನಾವು ಪ್ರತಿಯೊಂದು ಏನ್ ಯೋಚನೆ ಮಾಡ್ತೀವೋ ಅದೆಲ್ಲ ನಮ್ಮ ಬಾಡಿ, ಸೆಲ್ಸು, ಇಮೋಷನ್ಸ್ ಎಲ್ಲದ್ರ ಮೇಲೂ ಇಂಪ್ಯಾಕ್ಟ್ ಆಗ್ತಾ ಇರುತ್ತೆ.
ಹೌದು.
ಜನರಲ್ ಆಗಿ ಈ Hypnotherapy ಬಗ್ಗೆ ಒಂದಷ್ಟು ಮಿತ್ಸ್ ಅಂತ ಹೇಳ್ಬೋದು, ಭಯ ಅಂತ ಇರುತ್ತೆ. ನಾನು ಕೇಳ್ತಾ ಹೋಗಿ ಅದಕ್ಕೆ ನೀವು ಕ್ಲಾರಿಟಿ ಕೊಡ್ತಾ ಹೋಗಿ. ಯೂಶಲಿ ಜನ ಏನ್ ಇದ್ರ ಬಗ್ಗೆ ಅಭಿಪ್ರಾಯ ಪಡ್ತಾರೆ ಅನ್ನೋದನ್ನ ನಾ ಕೇಳ್ತಾ ಹೋಗ್ತೀನಿ. ಒಂದು, ಟ್ರಾನ್ಸ್ಗೆ ಹೋದ್ರೆ ವಾಪಸ್ ಬರೋದ್ ಕಷ್ಟ ಅಂತ, is it so?
ಇಲ್ಲ, ಹಂಗೇನಿಲ್ಲ. ಸೊ ಟ್ರಾನ್ಸಲ್ಲಿ ಹೋದಾಗ ನಾವು ಇನ್ಸ್ಟ್ರಕ್ಷನ್ ಕೊಟ್ಟೆ ತಾನೇ ಟ್ರಾನ್ಸಿಗೆ ಕರ್ಕೊಂಡು ಹೋಗ್ತೀವಿ. ಸೊ ಇನ್ಸ್ಟ್ರಕ್ಷನ್ ಕೊಟ್ಟೆ ವಾಪಸ್ಸು ಕರ್ಕೊಂಡು ಬರ್ಬೋದು.
ಫ್ಯಾಂಟಾಸ್ಟಿಕ್.
ಸೊ ಆ ಥರ ಭಯ ಅನ್ನೋದು ಏನು, it's not necessary. ಆ ಭಯ ಪಡೋವಂಥದ್ದು ಏನಿಲ್ಲ ಇದ್ರೊಳಗೆ.
ಓಕೆ, ಟ್ರಾನ್ಸ್ ಅಲ್ಲಿ ನಮ್ ಎಲ್ಲಾ ವಿಷಯನೂ ತಿಳ್ಕೊಂಡ್ಬಿಡ್ತಾರೆ ಅಂತ ಒಂದು ಇನ್ಸೆಕ್ಯೂರಿಟಿ ಫೀಲ್ ಇರುತ್ತೆ.
<laughs> ಹೌದು, ಈ ಪ್ರಶ್ನೆ ರೀಸೆಂಟಾಗೂ ಯಾರೋ ಕೇಳಿದ್ರು, ನಮ್ಮ ಸೀಕ್ರೆಟ್ಸ್ನ ನಾವು ರಿವೀಲ್ ಮಾಡ್ಬಿಡ್ತೀವಾ ಅಂತ ಒಂದು ಪ್ರಶ್ನೆ ಕೇಳಿದ್ರು.
ಓಕೆ ಓಕೆ.
ಸೊ ಒಂದೇನು ಅಂತಂದ್ರೆ, ಈ ಟ್ರಾನ್ಸಿಗೆ ತಗೊಂಡು ಹೋಗಕ್ ಮುಂಚೆನೆ ನಾವು ಹೇಳ್ತೀವಿ, you are in control ಅಂತ. ಅಂದ್ರೆ ನಿಮ್ಮ ಮೇಲೆ ನಿಮ್ಮ ಕಂಟ್ರೋಲ್ ಇರುತ್ತೆ ಅಂತ. ಸೊ ನಿಮಗೆ ಬೇಕಿದ್ರೆ ರಿಲೇಟ್ ಮಾಡ್ಬೋದು ಇನ್ಸಿಡೆಂಟ್ಸ್ನ, ಇಲ್ಲದೇ ಇದ್ರೆ ನಿಮ್ಗೆ ಇಷ್ಟ ಇಲ್ಲ. ಕೆಲವು ಸತಿ ಏನಾಗುತ್ತೆ ಅಂತಂದ್ರೆ, ತುಂಬ ಶೇಮ್ಫುಲ್ ಇನ್ಸಿಡೆನ್ಸಸ್ ಇಲ್ದಿರೆ ಗಿಲ್ಟ್ ಅಟ್ಯಾಚ್ ಆಗಿರೋ ಇನ್ಸಿಡೆನ್ಸಸ್ ಇದ್ರೆ ಅದನ್ನು ಹೇಳ್ಕೊಳಕ್ಕಾಗಲ್ಲ ಎಷ್ಟೋ ಜನಕ್ಕೆ, ಹೌದಲ್ವಾ? ಸೊ ಅಂಥ ಟೈಮ್ನಲ್ಲಿ ಹೇಳ್ಕೊಳಕ್ ಆಗದೆ ಇದ್ರೂ ನಿಮ್ಮ ಎಮೋಷನ್ ಏನಿದೆ ಅಲ್ಲಿ ಅನ್ನೋದನ್ನ ರಿವೀಲ್ ಮಾಡಿ ಅಂತ ಹೇಳ್ತೀವಿ. ಸೊ ಆ ಎಮೋಷನ್ನ ಹೇಳಿದ್ರು ಸಾಕು, ಅದ್ರ ಮೇಲೇನೆ ನಾವು ವರ್ಕ್ ಮಾಡಿ ಅವ್ರನ್ನ ಹೀಲ್ ಮಾಡ್ಬೋದು.
ವಂಡರ್ಫುಲ್. ಸೊ ಅಲ್ಲಿ ತುಂಬಾ ರಿವೀಲ್ ಆಗ್ಬಿಡತ್ತೆ ಅನ್ನೋದು ಏನು ಇರಲ್ಲ, ಅಥವಾ ಇವ್ರು ಮತ್ತಿನ್ಯಾರ ಹತ್ರನೋ ಹೇಳ್ಬಿಡ್ತಾರೆ ಅನ್ನೋದು ಏನಿರೋದಿಲ್ಲ.
ಇಲ್ಲ ಇಲ್ಲ, ಬಟ್ ಸಾಧಾರಣವಾಗಿ ನಾನು ನೋಡಿರೋ ಥರ ಪ್ರಕಾರ ಆ್ಯಕ್ಚುಲಿ ಅವ್ರಿಗೆ ಹೇಳ್ಕೊಂಡ್ಬಿಟ್ರೆ ತುಂಬ ರಿಲೀವ್ ಆಗುತ್ತೆ.
So 99% of them ಹೇಳ್ಕೊಂತಾರೆ.
ಆಕ್ಚುಲಿ ಬರದೇ ಹೇಳ್ಕೊಳ್ಳೋದನ್ನ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ, ಇಲ್ಲೆಲ್ಲೂ ಪ್ರಪಂಚದಲ್ಲಿ ಹೇಳ್ಕೊಳಕ್ ಆಗ್ತಿಲ್ಲ ಅಂತಾನೆ ಥೆರಪಿಸ್ಟ್ ಹತ್ರ ಬರ್ತಾರೆ.
ಹೌದು ಹೌದು
So that is the actual meaning of it actually.
ಹೌದು. So ನಾವು ಸಪ್ರೆಸ್ ಮಾಡಿದಾಗ ಎಮೋಷನ್ಸು ಅದು ಒಂಥರ ಪೇನ್ ಬಾಡಿ ಆದರೂ ಆಗುತ್ತೆ, ಡಿಸೀಸ್ ಬಾಡಿ ಆದರೂ ಆಗುತ್ತೆ ಅಂತ ಹೇಳಿದ್ದೆ ಅಲ್ಲ.
Correct.
So suppress ಮಾಡ್ಕೋಬಾರ್ದು ಆದಷ್ಟು.
Fine. Next, hypnosis stage ಅಲ್ಲಿ ಇರುವಾಗ ನನಗೆ ಪ್ರಾಪಂಚಿಕವಾಗಿ ಏನಾಗ್ತಿದೆ ಆಗಲ್ಲ, ಏನು ಗೊತ್ತಾಗಲ್ಲ ಅಂತ.
ಸಿ, ಒನ್ ಥಿಂಗ್ is, ಹೌದು, ಹಿಪ್ನಾಟಿಕ್ ಸ್ಟೇಟಲ್ಲಿ ಇದ್ದಾಗ you'll be in the meditative state. ಸುತ್ತಲೂ ಆಗೋದು ಸಮ್ಟೈಮ್ಸ್ ಕೆಲವ್ರಿಗೆ ಅವೇರ್ನೆಸ್ ಇರುತ್ತೆ, ಕೆಲವ್ರಿಗೆ ಇರಲ್ಲ. ಸೊ ಲೆವೆಲ್ ಆಫ್ Hypnosis ಒಬ್ರೊಬ್ರು ಒಂದೊಂದು ಲೆವೆಲ್ಗೆ ಹೋಗ್ತಾರೆ. ಕೆಲವೊಬ್ರು they are aware, ಎಲ್ಲ ಗೊತ್ತಾಗ್ತಾ ಇರುತ್ತೆ, ಸುತ್ತಲೂ ಆಗ್ತಿರೋದು ಗೊತ್ತಿರುತ್ತೆ, ಪ್ರಶ್ನೆ ಕೇಳ್ತಿರೋದು ಗೊತ್ತಾಗ್ತಾ ಇರುತ್ತೆ, ಅವ್ರೇನು ಹೇಳ್ತಿದ್ದೀರ ಅನ್ನೋದನ್ನು ಕಂಪ್ಲೀಟಾಗಿ ತಿಳುವಳಿಕೆ ಇರುತ್ತೆ. ಕೆಲವರಿಗೆ ಅರ್ಧವರೆಗೂ they are okay, ಆಮೇಲೆ ಫುಲ್ ಡೀಪಾಗಿ ಹೊರಟೋಗ್ತಾರೆ. ಕೆಲವೊಬ್ರು ಫಸ್ಟಲ್ಲೇ ತುಂಬ ಡೀಪಾಗಿ ಹೋಗ್ತಾರೆ. ಸೊ ಲೆವೆಲ್ ಆಫ್ Hypnosis ಒಬ್ಬರಿಂದ ಒಬ್ಬರಿಗೆ ವೇರಿ ಆಗುತ್ತೆ.
ಸೊ ನಿಮ್ಗೂ ಇದು ತುಂಬಾ ಚಾಲೆಂಜಿಂಗ್ ಅಲ್ವಾ, ಅವ್ರನ್ನ ಆ ಸ್ಟೇಟ್ ಕರ್ಕೊಂಡು ಹೋಗ್ಬೇಕು ಅಥವಾ ಅದನ್ನ ಅರ್ಥ ಮಾಡ್ಕೊಳ್ಬೇಕು? How challenging it is for you?
ಈಗ ಅಭ್ಯಾಸ ಆಗ್ಬಿಟ್ಟಿದೆ. ಕಲಿಯುವಾಗ ಸ್ವಲ್ಪ ಚಾಲೆಂಜಿಂಗ್ ಅಂತ ಅನಿಸ್ತಿತ್ತು, ಬಟ್ ಈಗ ಅಭ್ಯಾಸ ಆಗಿದೆ. ಸೊ ಈಗ ಏನು ಹಂಗೆ ಅನ್ಸಲ್ಲ, ಚಾಲೆಂಜ್ ಅಂತ ಅನ್ಸಲ್ಲ. ಇನ್ಫ್ಯಾಕ್ಟ್ ನನಗೆ ತುಂಬ ಸ್ಯಾಟಿಸ್ಫೈಯಿಂಗ್ ಅನ್ಸುತ್ತೆ, ಯಾಕಂದ್ರೆ ಒಬ್ಬರನ್ನ ರಿಲೀವ್ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಫೀಲಿಂಗ್, ಒಂದು ಅವರಿಗೆ ಒಂದು ಸೊಲ್ಯೂಷನ್ ಕೊಟ್ಟು ಏನೋ ಆ ಥರ.
ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. I know, I understand that feeling. <laughs> ಮುಂದಿನ ಪ್ರಶ್ನೆ, Hypnosis ಆದ್ಮೇಲೆ ನನಗೆ ಏನಾಯ್ತು ಅಂತ ನೆನಪೇ ಇರಲ್ಲ ಅಂತ ಅನ್ಕೊಳ್ತಾರೆ. So is that true?
ಕೆಲವ್ರಿಗೆ ನೆನಪಿರಲ್ಲ, ಹೌದು. ಸೊ ನೆನಪಿದೆಯೋ ಇಲ್ವೋ, ನಮ್ಮ ಡ್ಯೂಟಿ ಏನು ಅಂತಂದ್ರೆ ಥೆರಪಿ ಫುಲ್ಲು ಏನಾಯ್ತು ಅನ್ನೋದು ಒಂದ್ಸತಿ ರೀರನ್ ಮಾಡ್ತೀವಿ.
Okay, ಅವ್ರಿಗೆ ಹೇಳ್ತೀರಾ?
ಮುಗ್ದಾದ್ಮೇಲೆ ಅವ್ರಿಗೆ ಹೇಳ್ತೀವಿ ಓರಲಾಗಿ, ಈ ಥರ ಇಷ್ಟಿಷ್ಟು ಆಯಿತು, ಈ ಇನ್ಸಿಡೆನ್ಸಸ್ ಆಯಿತು, ಈ ಒಂದು ಇನ್ಸಿಡೆನ್ಸ್ ಆಗಿದ್ರಿಂದ ನಿಮಗೆ ಇದು ರೂಟ್ ಕಾಸ್ ಆಯಿತು ಅಂತ.
ಸೊ ನಾನು ಹೀಗೆ ಕೇಳ್ದೆ, ನೀವು ಹೀಗೆ ಹೇಳಿದ್ರಿ ಅನ್ನೋದನ್ನ ಪೂರ್ತಿ ರಿವೀಲ್ ಮಾಡ್ತೀರಾ ನೀವು ಅವ್ರಿಗೆ?
ಹೌದು, ಪೂರ್ತ ಹೇಳ್ತೀವಿ, ಪೂರ್ತ ಹೇಳ್ತೀವಿ.
ಓಕೆ. ಈಗ ಇನ್ನೊಂದು ಅನ್ಕೊಳ್ತಾರೆ, ನನ್ನ ಹತ್ರ ದುಡ್ಡಿಲ್ಲ ಅಥವಾ ನನ್ನ ಹತ್ರ ಏನೋ ಮನೆ ಪ್ರಾಬ್ಲಮ್ ಇದೆ, ರಿಲೇಶನ್ಶಿಪ್ ಪ್ರಾಬ್ಲಮ್ ಇದೆ, ನನ್ನ ಕೆಲಸದಲ್ಲಿ ಗ್ರೋತ್ ಇಲ್ಲ, ಹಾಗಾಗಿ ನನ್ಗೆಲ್ಲ ಪ್ರಾಬ್ಲಮ್. ತುಂಬಾ ರಿಚ್ ಆಗಿದ್ದಾರೆ, ರಿಚ್ ಆಗಿರೋರು ಪ್ರಾಬ್ಲಮ್ ಇಲ್ಲ, ಥೆರಪಿಸ್ಟ್ ಅವಶ್ಯಕತೆ ಬೇಕಾಗಲ್ಲ ಅಂತ.
<laughs> ಆಕ್ಚುಲಿ ಅದು ಮಿತ್ ಅಂತ ಹೇಳ್ಬೋದು. ಮನುಷ್ಯ ಅಂತಂತ ಬಂದ್ಮೇಲೆ ಯಾವ್ದಾದ್ರು ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಸೊ ಒಂದು ಉದಾಹರಣೆಗೆ ಹೇಳಬೇಕು ಅಂದ್ರೆ, ತುಂಬಾ ಪಾಪ್ಯುಲರ್ ಹಾಲಿವುಡ್ ಆಕ್ಟರ್ಸ್ ಆಗಲಿ, ಅವರೆಲ್ಲ ಸೂಸೈಡ್ ಮಾಡ್ಕೊಂಡಿರ್ತಾರೆ. ಯಾಕೆ ಅಂತಂತಂದ್ರೆ, ಒಬ್ರು ತುಂಬಾ ಒಳ್ಳೆ ಕಾಮಿಡಿಯನ್, ಅವರೇ ಸೂಸೈಡ್ ಮಾಡ್ಕೊಂಡಿದ್ರು ಮೆಂಟಲ್ ಹೆಲ್ತ್ ಇಶ್ಯೂಸ್ ಇಂದ. So loneliness also is responsible. And rich ಆಗಿದ್ದಾರೆ ಅವ್ರಿಗೇನು ಸಮಸ್ಯೆ ಇಲ್ಲ ಅಂತ ಅನ್ಕೊಳ್ಳೋದು ತಪ್ಪು. ಯಾಕಂದ್ರೆ ಕೆಲವು ಸತಿ ನಿಜವಾದ ಜನರ ಜೊತೆ ಇರಕ್ಕಾಗಿರಲ್ಲ ಅವ್ರ ಜೊತೆ.
ಅವರಿಗೆ ಆಗಿರಲ್ಲ. ಸೊ ಅದರಿಂದನೂ ಈ ಸಮಸ್ಯೆ ಬರುವಂಥ ಒಂದು ಏನೋ it's possible.
ಓಕೆ. ಅಂದ್ರೆ ಅವ್ರಿಗೆ ರಿಯಲ್ ಸೋಲ್ಸ್ ಅರೌಂಡ್ ದೆಮ್ ಇರೋದಿಲ್ಲ, ಯಾರ ಹತ್ರನೋ ನಂಬಿಕೆಯಿಂದ ಏನಾದ್ರು ಹೇಳ್ಕೋಬೋದಪ್ಪ ಅಂತ.
ಹಾ, ಇರಲ್ಲ.
ಸೊ ಅವರು ಸಪ್ರೆಸ್ ಮಾಡ್ಕೋತಾರ ಅವ್ರ ಫೀಲಿಂಗ್ಸ್ ನ.
ಸಪ್ರೆಸ್ ಮಾಡ್ಕೋತಾರೆ.
ಓಕೆ.
ಸೊ ರಿಚ್ ಆಗಿದ್ದಾರೆ ಅಂತ ಹೇಳಿದ್ರೆ they are free ಅಂತ ಇಲ್ಲ. ಸೊ ಎವ್ರಿಬಡಿ, ಎಲ್ಲಾರ್ಗು ಆ ಲೆವೆಲ್ ಏನೇನು ಇದೆಯೋ ಅದರ ಇದ್ದೇ ಇರುತ್ತೆ ಏನೋ.
ಇದ್ದೇ ಇರುತ್ತೆ. ಓಕೆ. ನಾನು ವಿಡಿಯೋ ನೋಡಿದ್ದೆ, ಒಂದ್ lady somewhere she was saying, ನನಗೆ ಸಿಕ್ಕಾಪಟ್ಟೆ ವೆಯ್ಟ್ ಇತ್ತೆ, ಸೊ ನನಗೆ ತುಂಬಾ ಬಾದರ್ ಆಗ್ತಾ ಇತ್ತು, ನನ್ನ ಫಿಸಿಕಲ್ ಅಪಿಯರೆನ್ಸ್ ತುಂಬಾ ಬಾದರ್ ಮಾಡ್ತಿತ್ತು, I had to seek therapy for that ಅಂತ. ಅಂದ್ರೆ ನಮ್ಮ ಔಟ್ಲುಕ್, ನಮ್ಮ ಎಕ್ಸ್ಟರ್ನಲ್ ಅಪಿಯರೆನ್ಸ್ ಅದು ಕೂಡ ಸೈಕಲಾಜಿಕಲಿ ಡಿಸ್ಟರ್ಬ್ ಮಾಡಿ ಥೆರಪಿ ತಗೊಳ್ಳೋ ತನಕ ನಮ್ಮನ್ನು ತಗೊಂಡು ಹೋಗುತ್ತಾ ಅಂತ.
ಹೌದು, ಯಾಕೆ ಅಂತಂದ್ರೆ
ನಿಮ್ಗೂ ಆತರ ಕೇಸಸ್ ಬಂದಿದ್ಯಾ?
ವೆಯ್ಟ್ ಲಾಸ್ ಕೇಸಸ್ ಇದೆ.
ಹ್ಮ್ ಹ್ಮ್
ಮೇಯ್ನಾಗಿ ವೆಯ್ಟ್ ಇಶ್ಯೂಸ್ ಏನಕ್ಕೆ ಬರುತ್ತೆ ಅಂತಂದ್ರೆ, ಒಂದು ಚಿಕ್ಕವಾಗಿಂದ ಪೇರೆಂಟ್ಸ್ ಒಬೀಸ್ ಆಗಿದ್ರೆ ಅದನ್ನ ನೋಡಿನೂ ಅವ್ರಿಗೆ ಫೀಲಿಂಗ್ ಬರ್ಬೋದು, ನಾನು ದೊಡ್ಡವರಾದ್ಮೇಲೆ ಇದೇ ಥರ ಇರ್ತೀನಿ ಅನ್ನೋ ಅಂತ. ಸೊ ಅದನ್ನ ಕ್ಯಾರಿ ಮಾಡ್ತಾರೆ ಒಂದು ಅನ್ಕಾನ್ಷಿಯಸ್ ಆಗಿ. ಸೆಕೆಂಡ್ is emotions. ಇವಾಗ ಏನೋ ಒಂದು ಬೇಜಾರಾಯಿತು, ಅಬ್ಬಾ ನಾನು ಹೋಗಿ ಒಂದು ದೊಡ್ಡ ಐಸ್ ಕ್ರೀಮ್ ತಿನ್ಬಿಡ್ತೀನಿ ಅಂತಾರೆ.
ಹ್ಮ್
ಸೊ ಆ ಎಮೋಷನ್ನ ಎಕ್ಸ್ಪ್ರೆಸ್ ಮಾಡ್ಕೋಬೇಕು. ಎಕ್ಸ್ಪ್ರೆಸ್ ಮಾಡ್ಕೊಂಡು ಅದಕ್ಕೆ ಏನು ಹೀಲಿಂಗ್ ಬೇಕೋ ಅದನ್ನ ಮಾಡ್ಕೋಬೇಕು.
ಹ್ಮ್
ಅದನ್ನ ಬಿಟ್ಟು ನಾನು ಆ ಎಮೋಷನ್ನ ತಿಂತೀನಿ ಅಂತ ತಿನ್ಬಿಡ್ಬಾರ್ದು.
Exactly, eating disorders ಅಂತ ನೀವು ಹೇಳ್ತಾ ಇದ್ದೀರಿ.
Eating disorder. So suppression.
ಇದು ತುಂಬಾ Common ಆಗಿ ಮಾಡ್ತಾರಲ್ಲ, especially alcohol, sorry to mention, but ಹೇಳ್ತಾರೆ ನಂಗೆ ಇವತ್ತು ಸಿಕ್ಕಾಪಟ್ಟೆ ಬೇಜಾರಾಗಿದೆ, ಬಾ ಮಗ ಒಂದ್ ಎಣ್ಣೆ ಹೊಡ್ಕೊಂಡ್ ಬರೋಣ ಅಂತಾರೆ. ಸಿಕ್ಕಾಪಟ್ಟೆ ಖುಷಿಯಾಗಿದೆ, ಬಾ ಮಗ ಪಾರ್ಟಿ ಮಾಡೋಣ ಅಂತ ಹೇಳ್ತಾರೆ. I mean, pardon me, ಬರೀ ಮೆನ್ನ ಗ್ರೂಪ್ ಅಂತಲ್ಲ, ಇವಾಗ ಎಲ್ಲರೂ ತಗೊಳ್ತಾರೆ. ಸೊ ಅದೂನು ಒಂದು ಡಿಸಾರ್ಡರ್ ಏನ ಅಂದ್ರೆ emotions ಮೇಲೆ ನಾವು ನಮ್ಮ intake, food intake in particular.
See, ಯಾರಿಗೆ ಪವರ್ ಕೊಡ್ತಾ ಇದೀವಿ?
ಯಾರಿಗೆ
ಎಮೋಷನ್ ಇವಾಗ ದುಃಖ ಇದ್ರೆ ನಾವು ಈ ಡ್ರಿಂಕ್ ತಗೊಂಡ್ಬಿಡೋಣ ಸರಿ ಹೋಗುತ್ತೆ ಅಂತ ಅನ್ಕೊಳ್ಳೋದು ಕರೆಕ್ಟಾ? ಅದನ್ನ ಯೋಚನೆ ಮಾಡಬೇಕು.
ಅಥವಾ
ಸೊ ನಾವು ಆ ಪವರ್ನ ತಗೊಂಡು ಹೋಗಿ ಡೈರೆಕ್ಟಾಗಿ ಅದಕ್ಕೆ ಕೊಟ್ಬಿಡ್ತಾ ಇದ್ದೀವಿ.
correct.
So ಪವರ್ನ ನಾವು ಇಟ್ಕೋಬೇಕಾ, ಅದಕ್ಕೆ ಕೊಡ್ಬೇಕಾ?
So it has to be with us.
ಅಷ್ಟೇ. ಸೊ ಯೋಚನೆನೂ ಮಾಡ್ಬೇಕಲ್ವಾ? ಈಗ ಸಪೋಸಿಂಗ್ ನಿಮ್ಮ ಹತ್ರ ಒಂದು ಚಿಕ್ಕ ಮಗು ಇತ್ತು ಅನ್ಕೊಳ್ಳಿ, ಅದಕ್ಕೇನೋ ತೊಂದರೆ ಅಂದ್ಬಿಟ್ಟು ಹೋಗ್ಬಿಟ್ಟು ನೀವು ತಗೋ ತಗೋ ಕುಡಿ ಅಂತ ಕೊಡ್ತೀರಾ? ಇಲ್ಲ ಅಲ್ಲ. So why can't you consider yourself as that child that requires
Some other emotional strength.
great mind and great body? So ನಮ್ಮನ್ನು ನಾವೇ ರೆಸ್ಪೆಕ್ಟ್ ಮಾಡ್ಕೊಳಕ್ಕೆ ಶುರು ಮಾಡಿದ್ಮೇಲೆ ಆ ಥರ ಆಲೋಚನೆಗಳು ಬರಲ್ಲ ಸಾಮಾನ್ಯವಾಗಿ.
ನನಗೆ ಒಂದು ಸಣ್ಣ ಕ್ಯೂರಿಯಾಸಿಟಿ ಅಂದ್ರೆ, ಇವಾಗ say for example weight loss, weight gain issues ಇದೆ, so they want to lose weight ಅಂತಂದ್ರೆ ಹೌ ಈ RTT ಅನ್ನೋದು ಅವಾಗ ಏನ್ ರೋಲ್ ಪ್ಲೇ ಮಾಡುತ್ತೆ ಅಂದ್ರೆ ಅವ್ರಿಗೆ ಏನ್ ಮಾಡ್ತೀರಾ ಅವಾಗ, ಹೇಗೆ ಹೇಳ್ತೀರಾ ಅಂದ್ರೆ?
ಸೊ ಆಗ ಅವ್ರಿಗೆ ಬೇಸಿಕಲಿ what to avoid ಅನ್ನೋದು ಹೇಳ್ಕೊಡ್ತೀವಿ. ಆಮೇಲೆ ಎಲ್ಲಿಂದ ಈ ಎಮೋಷನ್ ಶುರುವಾಯಿತು ಅನ್ನೋದು ಫಸ್ಟ್ ಕಂಡುಹಿಡಿತೀವಿ.
ಹಾ ಹಾ ಓಕೆ.
ತಿನ್ನಬೇಕು, ನಾನು ತಿಂದ್ರೇ ಹಿಂಗೆ ಸರಿ ಹೋಗೋದು, ನನಗೆ ಈ ಥರ ಆಂಗ್ಸೈಟಿ ಇದೆ, ನಾನು ತಿನ್ಬಿಡ್ತೀನಿ, ನಾನು ಸರಿ ಹೋಗ್ತೀನಿ ಅಂತ.
ಹ್ಮ್ ಹ್ಮ್
ಫಸ್ಟ್ ಆಂಗ್ಸೈಟಿನ ತಾನೇ ಕಮ್ಮಿ ಮಾಡಬೇಕು.
ಹ್ಮ್
ನನಗೆ ಡಿಪ್ರೆಷನ್ ಇದೆ, ನಾನು ತಿನ್ಬಿಡ್ತೀನಿ ಅಂತಂದರೆ ಡಿಪ್ರೆಷನ್ನ ಕಮ್ಮಿ ಮಾಡಬೇಕು. ಸೊ ಎಷ್ಟೋ ಸತಿ ಆಗಿದೆ ಅದು. ಆಂಗ್ಸೈಟಿ, ಡಿಪ್ರೆಷನ್ ಇರೋರ್ದು ಅಟೆಂಡ್ ಮಾಡಿದಾಗ, ಕೇಸಸ್ ಅಟೆಂಡ್ ಮಾಡಿದಾಗ ಸ್ಟಾರ್ಟಿಂಗಿಗೂ ಅವರು ಹೋಗೋ ಅಂದರೆ ಕಂಪ್ಲೀಟ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ they would have reduced weight. ಯಾಕಂದರೆ ಮೈಂಡ್ ಕಾಮ್ ಆಗಿಬಿಟ್ಟಿರುತ್ತಲ್ಲ, ಅವಾಗ ತಿನ್ನಬೇಕು ಅಂತ ಅನ್ಸಲ್ಲ.
ಈಗ ನಿತ್ಯ ಸುಮ್ಮನೆ ಓಡಾಡ್ತಿರ್ತಾರೆ, ಗಮ್ಮತ ವಾಸನೆ ಬರ್ತಿದೆ, ತಿನ್ಬಿಡೋಣ, ಸೊ ಅಲ್ಲೂ ಏನಾದ್ರು ಪ್ರಾಬ್ಲಮ್ ಇರುತ್ತಾ?
<laughs> See, one thing is it's always good to stay in moderation ಅಷ್ಟೇ. ಏನು ತೊಗೊಂಡ್ರು ತೊಂದರೆ ಇಲ್ಲ, ತಿನ್ಬೋದು, ಸೊ what, but moderation ಅಷ್ಟೇ. ಇವತ್ತು ನಾನು ಇದು ತಿನ್ನ ಏನಾದ್ರೆ ಇವತ್ತು ಹೆವಿ ಆಯ್ತಾ, let me fast for some time. Fasting ಮಾಡೋದನ್ನು ತುಂಬ ಇಂಪಾರ್ಟೆಂಟ್.
ಎಕ್ಸಾಕ್ಟ್ಲಿ.
ಬಾಡಿಗೆ ಆ ಬ್ರೇಕ್ ಕೊಡಬೇಕಲ್ಲ.
ಇನ್ ಕೆಲವು ಕೇಸಸ್ ಅಲ್ಲಿ ಗ್ರೀಫ್ ಇರುತ್ತೆ, ಅಂದ್ರೆ ಯಾರನ್ನೋ ತುಂಬಾ ಹತ್ತಿರದವ್ರನ್ನ ಕಳ್ಕೊಂಡ್ಬಿಟ್ಟಿರ್ತೀವಿ. ಅವ್ರು ಹೋದ್ಮೇಲೆ, ಸತ್ತ ಮೇಲೆ ಅವ್ರ ನೆನಪುಗಳು ತುಂಬಾ ಕಾಡ್ತಾ ಇರುತ್ತೆ, ಪದೇ ಪದೇ ಕನಸಿನಲ್ಲಿ ಬರ್ತಾನೆ ಇರ್ತಾರೆ, ಏನೋ ಹೇಳಕ್ ಟ್ರೈ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಇದರಿಂದಲೂ ಈಚೆ ಬರೋದಿಕ್ಕೆ RTT help ಮಾಡುತ್ತಾ?
ಎಸ್, ಹೆಲ್ಪ್ ಮಾಡುತ್ತೆ. ಬೇಸಿಕಲಿ ಇದ್ರೊಳಗೆ ಗ್ರೀಫ್ is a process. ಅದು ಡೆಫಿನೆಟ್ ಆಗಿ ಈಗ ಮುಂಚಿನ ಕಾಲದಿಂದನೂ ಅದು ಬಂದಿರೋದೇ ನಮ್ಮಲ್ಲಿ, ನಮಗೆ ಗೊತ್ತಿರೋದೇ ಅದು.
ಹೌದು.
ಒಂದು ಒಬ್ರನ್ನ ಕಳ್ಕೊಂಡಾಗ ಒಂದು ವರ್ಷ ಆಗುತ್ತೆ ಅದು ಟೈಮ್, ಅದು ಬೇಕು. ಸೊ ಫಸ್ಟು ಡಿನಯಲಲ್ಲಿ ಇರ್ತೀವಿ, ಇದು ಹೆಂಗಾಯ್ತಪ್ಪ, ಆಗ್ಬಾರ್ದಿತ್ತು ಅಂತ. ನೆಕ್ಸ್ಟು ಕೋಪ ಬರ್ತಾ ಇರುತ್ತೆ, ಇದ್ಯಾಕೆ ನನಗೆ ಆಗಬೇಕು ಅಂತ. ಮೂರನೇದು ಸ್ವಲ್ಪ ಓಕೆ ಅನ್ನೋ ಸ್ಟೇಜಿಗೆ ಬರುತ್ತೆ. ಥರ್ಡ್ ಅಕ್ಸೆಪ್ಟೆನ್ಸ್ ಸ್ಟೇಜ್ಗೂ ಬರುತ್ತೆ. ಸೊ ಆ ಪ್ರಾಸೆಸ್ನ ಹಾಕಕ್ಕೆ ಬಿಡಬೇಕು. ಬಟ್ ಒನ್ ಇಯರ್ಗಿಂತ ಮೇಲೂ ಅದ್ರ ಮೇಲೆ ಇಟ್ಕೊಂಡಿದ್ರೆ that means ಎಲ್ಲೋ ಒಂದು ಕಡೆ ಒಳಗಡೆ ನಿಮ್ಮನ್ನು you are losing yourself ಅಂತ. ಸೊ RTT ಮೂಲಕ ಇದನ್ನು ಹೆಲ್ಪ್ ಮಾಡ್ಬೋದು. ಸೊ ಯಾವಾಗ್ಲೂ ಆಲೋಚನೆನ ಅವ್ರು ಹೋಗಿದ್ದಾರೆ ಅನ್ನೋದನ್ನ ಮೇಲೆ ಇಟ್ಕೊಳ್ದೆ ಅವ್ರು ನಾವು ಹೆಂಗಿದ್ರೆ ಖುಷಿಯಾಗಿರ್ತಿದ್ರು ಅನ್ನೋದನ್ನು ಯೋಚನೆ ಮಾಡ್ಕೋಬೇಕು.
ಅವ್ರು ಇದ್ದಿದ್ರೆ, ನನ್ ಖುಷಿನ ಅವ್ರು ಬಯಸಿದ್ದಿದ್ರೆ, ನಾನು ಹೀಗಿದ್ರೆ ಅವರು ಖುಷಿ ಪಡ್ತಿದ್ರು.
ಹೌದು. ಸೊ ಅದನ್ನು ಯೋಚನೆ ಮಾಡಬೇಕು. ಆಮೇಲೆ
ನನ್ಗೊಂದ್ಸತಿ ಆಕ್ಚುಲಿ ಏನಾಯ್ತಂದ್ರೆ, ಸಾರಿ ಇಂಟರಪ್ಟ್ ಮಾಡಿದೆ, ನನ್ಗೆ ಆಕ್ಚುಲಿ ಏನಾಯ್ತಂದ್ರೆ, ಈಗ 2024 April 26 I lost my very good childhood friend.
ನೋ ವರೀಸ್, ಪ್ಲೀಸ್.
It was a 23 years of friendship. I lost her due to ಅವಳಿಗೆ ಕ್ಯಾನ್ಸರ್ ಆಗಿತ್ತು. She was of my age, 1 year elder to me. I couldn't accept it initially. ಯಾಕೆ ಹಿಂಗಾಯ್ತು, ಅವಳು ಹೆಂಗ್ ನನ್ನ ಬಿಟ್ಟು ಹೊರಟೋದ್ಲು? ನಾವು 25ನೇ ವರ್ಷನ ಇಬ್ರು ಹೊರಗಡೆ ಹೋಗಿ ಸೆಲೆಬ್ರೇಟ್ ಮಾಡ್ಬೇಕು ಅನ್ಕೊಂಡಿದ್ವಿ, ಅವಳು ಪ್ರಾಮಿಸ್ ನ ಮುರಿದ್ಬಿಟ್ಲು, ನನ್ನ ಬಿಟ್ಟು ಹೊರಟೋದ್ಲು, ನನಗೆ ಯಾರು ಹೇಳ್ಕೊಳ್ಳೋದಿಕ್ಕಿಲ್ಲ, ನಾನು ಯಾರ ಹತ್ರ ಏನು ಶೇರ್ ಮಾಡ್ಕೋತಾರೆ, I am always shut, ನಾನು ಯಾರ ಹತ್ರ ಮಾತೇ ಮರ್ತೋಗ್ತಾ ಇದೆ ಅನ್ನೋ ತರ ಎಲ್ಲ ಫೀಲ್ ಆಗ್ತಿತ್ತು. ಅದು ಎಷ್ಟಾಗ್ತಿತ್ತು ಅಂದ್ರೆ ಆಲ್ಮೋಸ್ಟ್ ಎವ್ರಿ ಡೇ ಅಥವಾ ಎವ್ರಿ ಆಲ್ಟರ್ನೇಟ್ ಡೇ ನನ್ ಕನ್ಸಲ್ ಬಂದ ಹಾಗೆ. ಸೊ ನನಗೆ ಅನಿಸ್ತಾ ಇತ್ತು, ಅವಳು ಪೂರ್ತಿ ಆಯಸ್ಸಾಗಿ ಹೋಗಿಲ್ಲ, ಹಿಂಗ್ ಹೋಗ್ಬಿಟ್ಟಿದ್ದಾಳೆ, ಅವಳು ಏನೋ ಇನ್ನೂ ಹೇಳಕ್ ಟ್ರೈ ಮಾಡ್ತಿದ್ದಾಳೆ. Literally I have faced this. ಇವತ್ತಿಗೆ 1.5 ವರ್ಷ ಆಯ್ತು.
ಅಟ್ ಒನ್ ಪಾಯಿಂಟ್ ನಂಗೆ ದಿನ ಅಳು ಬರ್ತಾ ಇತ್ತು, ದಿನ ಸಂಕಟ ಆಗ್ತಾ ಇತ್ತು, ಅಳು ಬರ್ತಾ ಇತ್ತು. ಒಂದ್ ದಿವಸ ನನ್ನ ಫ್ರೆಂಡ್ ಒಂದು ಯೋಗ ಸೆಂಟರ್ ಇದೆ, ಅಲ್ಲಿಗೆ ಹೋಗಿದ್ದೆ. Because ನನ್ಗೆ ಮೀ ಸ್ಪೇಸ್ ಬೇಕಿತ್ತು. ನಾನು ಎಲ್ಲ ಬರ್ದೆ ಕೂತ್ಕೊಂಡು, ಬರ್ದು ನಂಗೆ ಪ್ರಾಬ್ಲಮ್ ಆಗ್ತಿದೆ, ನೀನ್ ಯಾಕಿಲ್ಲ, ಅದ್ ಏನೇನ್ ಅನಿಸ್ತಾ ಇದೆ ಎಲ್ಲ ಬರ್ದೆ. ಆಮೇಲೆ ಅವ್ರ ಗುರುಗಳ ಹತ್ರ ಮಾತಾಡ್ದೆ, ನಂಗೆ ಈ ತರ ಆಗ್ತಾ ಇದೆ, ನಂಗೆ ಅದರಿಂದ ಹೊರಗೆ ಬರಕ್ಕೆ ಆಗ್ತಿಲ್ಲ, ಸುಮ್ನೆ ಅಳು ಬರ್ತಾ ಇದೆ ಅಂತ. ಅವ್ರು ಅವಾಗ ನೀವ್ ಹೇಳಿದ್ರಲ್ಲ ಅದೇ ಮಾತು ಹೇಳಿದ್ದು. ಅವ್ರು ಎಲ್ಲೋ ಎಲ್ಲೋ ಸೆಟ್ಲ್ ಆಗಿರಬಹುದು ಇವಾಗ, ಆ ಆತ್ಮ ಅಥವಾ ಅವರ ಒಂದು ರೀಬರ್ತ್ ಆಗಿರ್ಬೋದು ಅಥವಾ ಅವ್ರ ಮುಕ್ತಿ ಸಿಕ್ಕಿರ್ಬೋದು, ಏನೇ ಆಗಿರ್ಬಹುದು. ನೀವೆಲ್ಲ ಅಳ್ತಾ ಇದ್ರೆ ನಿಮ್ಮನ್ನು ಅವ್ರು ಪ್ರೀತಿಸ್ತಾರೆ. ಅವಳು ಅಳ್ತಾ ಇದ್ದಾಳೆ ಅಳ್ತಾ ಇದ್ದಾಳೆ ಅಂತ ಬೇಜಾರೇ ಮಾಡ್ಕೋತಿರ್ತಾರೆ. ನಿಮ್ ಫ್ರೆಂಡ್ ನೀವು ಬೇಜಾರ್ ಮಾಡ್ತಿದ್ದೀರಾ ಏನವೇ, ಅವ್ರು ಗುಡ್ ಮೆಮೊರೀಸ್ ನ ಇಷ್ಟು ವರ್ಷ ಕೊಟ್ಟಿದ್ದಾರೆ ಅಂದ್ರೆ live with it, you be happy, make her soul feel happy ಅಂತ ಹೇಳಿದ್ರು.
ಹೌದು.
ಆ ದಿನದಿಂದ ಇವತ್ತಿಗೆ ನಾನು ತುಂಬಾ ರಿಲ್ಯಾಕ್ಸ್ ಫೀಲ್ ಮಾಡ್ತಾ ಇದ್ದೀನಿ. This is my own experience.
so ಏನು ಅಂತಂದರೆ, ಯಾರಾದರೂ ಇರೋದು ಹೋಗೋದು ಅದು ನಮ್ಮ ಕೈಲಿಲ್ಲ. ಸೊ ಒಂದೇನು ಅಂತಂದರೆ, ಅವ್ರು ಹೋಗೋದಾದ್ಮೇಲೆ ನಾವು ನಮ್ಮ ಮನಸ್ಸಿಂದ ನಾವು from the space of peace ಅವ್ರನ್ನ ಬಿಟ್ಕೊಡ್ಬೇಕು.
ಬಿಟ್ಕೊಡೋದು ಅಂದ್ರೆ ಕಷ್ಟ ಅಲ್ಲ ಅದು.
ಹೌದು. So instead of holding on to ಹೊಟ್ಟೋದ್ರಲ್ಲ ಅಂತ ಹೋಲ್ಡ್ ಆನ್ ಆಗೋಕ್ಕಿಂತ ಅವ್ರ ಜೊತೆ ಚೆನ್ನಾಗಿದ್ವಿ ನಾವು ಅನ್ನೋದನ್ನ ಯೋಚನೆ ಮಾಡೋದು it's important.
ಕರೆಕ್ಟ್. ಈ ರ್ಯಾಪಿಡ್ ಟ್ರಾನ್ಸ್ಫಾರ್ಮೇಶನಲ್ ಥೆರಪಿ ಇದು ಕಾಮನ್ ಜನಕ್ಕೆ ಗೊತ್ತಿಲ್ಲದೆ ಇರುವಂತಹ ಇನ್ ಯಾವ್ಯಾವ ಆಸ್ಪೆಕ್ಟ್ ಅಲ್ಲಿ ಹೆಲ್ಪ್ ಮಾಡುತ್ತೆ ಅಂತ?
ಸೊ ಒಂದು ಉದಾಹರಣೆಗೆ ಆಟೋ ಇಮ್ಯೂನ್ ಡಿಸೀಸಸ್ ಅಂತ ಹೇಳ್ಬೋದು. So auto immune diseases normally ತುಂಬ ಆಂಗ್ಸೈಟಿ, ಸ್ಟ್ರೆಸ್ಸು ಇದ್ರೇ ಬರೋದು. Either it will show on the skin or internal organs. ಅದ್ರ ಮೇಲೆ ಕೆಲವು ಸತಿ ಅದಕ್ಕೆ ಏನಕ್ಕೆ ಅದಾಗ್ತಿದೆ ಅಂತಲೇ ಗೊತ್ತಿರಲ್ಲ.
ಹೌದು.
ಸೊ ಅದರ ಮೂಲ ಕಾರಣ ತಿಳ್ಕೊಂಡು ಅದನ್ನು ಸಾಲ್ವ್ ಮಾಡಿದಾಗ ಆಟೋಮ್ಯಾಟಿಕ್ಕಾಗಿ ಆಟೋ ಇಮ್ಯೂನ್ ಡಿಸೀಸಸ್ ಏನು ಸಿಂಪ್ಟಮ್ಸ್ ಇರುತ್ತೋ ಅದನ್ನು ಕಮ್ಮಿ ಆಗಿಬಿಡುತ್ತೆ. So that is one thing. And also sometimes unidentified infertility ಅಂತ ಹೇಳ್ತಾರೆ. ಸೊ ಕೆಲವು ಸತಿ ಗ್ರೇಡ್ ಎ ಎಗ್ಸೇ ಪ್ರೊಡ್ಯೂಸ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೂ ಇದು ಹೆಲ್ಪ್ ಆಗುತ್ತೆ. ಸೊ ಎಲ್ಲೋ ಇವಾಗ ನಮಗೇನೆ ಒಂದು ಕೇಸ್ ಸ್ಟಡಿ, ನಾವು ಓದ್ತಿರ್ಬೇಕಾದ್ರೆ ಒಂದು ಕೇಸ್ ಸ್ಟಡಿ ಫರ್ನಿಷ್ ಮಾಡಿದ್ರು. ಸೊ ಆಗ ಏನು ಅಂತಂದರೆ, ಆ ವ್ಯಕ್ತಿಗೆ ಆ್ಯಕ್ಚುಲಿ ಭಯ ಏನಿದ್ದಿತ್ತು ಅಂತಂದರೆ, ನನ್ನಮ್ಮ ನನ್ನ ಪ್ರೀತಿ ಮಾಡಲಿಲ್ಲ ಹೆಚ್ಚಿಗೆ, so I will also not be a good mother ಅಂತ.
ಅವ್ರಿಗೆ ಇನ್ಫೀರಿಯಾರಿಟಿ ಇತ್ತು.
ಇನ್ಫೀರಿಯಾರಿಟಿ ಅಂದರೆ ಆ ಒಳಗೆ ಆ ಫೀಲಿಂಗ್ ಇಟ್ಕೊಂಡು ಬಾಡಿಗೂ ಅದೇ message, I don't want to be a mother.
ಓ, ಹಾಗಾಗಿ she was unable to conceive.
ಹಾಂ.
So ನಾವು ಪ್ರತಿಯೊಂದು ಏನ್ ಯೋಚನೆ ಮಾಡ್ತೀವೋ ಅದೆಲ್ಲ ನಮ್ಮ ಬಾಡಿ, ಸೆಲ್ಸ್, ಇಮೋಷನ್ಸ್ ಎಲ್ಲದ್ರ ಮೇಲೂ ಇಂಪ್ಯಾಕ್ಟ್ ಆಗ್ತಾ ಇರುತ್ತೆ.
ಹೌದು, ಅದಕ್ಕೆ ಒಂದು ತುಂಬ ಚೆನ್ನಾಗಿರೋ ಎಕ್ಸಸೈಸನ್ನು ಮಾಡ್ಬೋದು. ನಿಮಗೆ ನಾನು ತೋರಿಸ್ತೀನಿ. ಹೌ ಒಂದೊಂದು ನಾವು ಏನು ಥಾಟ್ ಥಿಂಕ್ ಮಾಡ್ತೀವೋ, ಏನು ಥಿಂಕ್ ಮಾಡ್ತೀವೋ ಅದು ನಮ್ಮ It will be either giving a physical response or emotional response. ಎರಡೂ ಕೊಡುತ್ತೆ ಅದು.
Okay.
ಸಾರಿ, Not either, ಎರಡೂ ಕೊಡುತ್ತೆ.
Okay. Okay.
So ಅದಕ್ಕೊಂದು ಫನ್ ಎಕ್ಸಸೈಸ್ ಮಾಡ್ಬೋದು ನೀವೂ, ಬೇರೆಯವರು ನೋಡ್ತಿರೋರು. You can try it at home with others.
Okay. Okay.
So ಇದು ಮಾಡೋದ್ರಿಂದನೂ you will know how exactly you have to bring awareness to thoughts. ನಮ್ಮ ಥಾಟ್ಸ್ ಮೇಲೆ ನಾವು ಎಷ್ಟು ಕಂಟ್ರೋಲ್ ಇಟ್ಕೋಬೇಕು, ಹೆಂಗೆ ನಾವು ಥಿಂಕ್ ಮಾಡಬೇಕು ಅನ್ನೋದನ್ನು ಅವೇರ್ನೆಸ್ ಬರುತ್ತೆ.
ಓಕೆ, ಈಗ ಡೆಮಾನ್ಸ್ಟ್ರೇಟ್ ಮಾಡೋಣ.
ಹಾಂ.
Oh yeah, I am ready. <laughs>
Yeah, so ಈಗ ನಾನು ಹೇಳ್ದೆ ಅಲ್ವಾ, every thought, negative thought you think, ನಿಮ್ಮ ಬಾಡಿ ಆಮೇಲೆ ಎಮೋಷ್ನಲ್ ರೆಸ್ಪಾನ್ಸ್ ಇರುತ್ತೆ, ಫಿಸಿಕಲ್ ರೆಸ್ಪಾನ್ಸು ಇರುತ್ತೆ ಅಂತ.
Hmm. Hmm. Hmm.
ಸೊ ಅದಕ್ಕೊಂದು ಸಣ್ಣ ಉದಾಹರಣೆ.
Hmm.
ಈಗ ನಾವೊಂದು ಫಿಸ್ಟ್ ಫೈಟ್ ಮಾಡೋಣ, ಆಯಿತಾ?
Oh, okay.
ಮಾಡೋಕ್ಕಿಂತ ಮುಂಚೆ ನಾನು ನಿಮ್ಗೆ ಏನು ಹೇಳ್ತೀನೋ ಅದನ್ನು ರಿಪೀಟ್ ಮಾಡಬೇಕು.
ಹಾಂ. Okay, fine.
Okay, ಮಾಡೋಣವಾ?
I am okay with it. Yeah.
So ನಾವು start telling what I tell you, okay?
Okay.
ನಾನು ತುಂಬ ವೀಕು,
ನಾನು ತುಂಬ ವೀಕು.
ನನಗೆ ಶಕ್ತಿನೇ ಇಲ್ಲ, ನಾನೊಂಥರ ಫೇಲ್ಯೂರು,
ನಂಗೆ ಶಕ್ತಿನೇ ಇಲ್ಲ. ನಾನೊಂಥರ ಫೇಲ್ಯೂರು.
ನನ್ಗೆ ನನ್ನ ನೋಡಿದ್ರೇ ಇಷ್ಟ ಆಗಲ್ಲ.
ನನಗೆ ನನ್ನನ್ನು ನೋಡಿದ್ರೇ ಇಷ್ಟ ಆಗೋದಿಲ್ಲ.
ಈಗ ಫಿಸ್ಟ್ ಫೈಟ್ ಮಾಡೋಣವಾ?
ಓಕೆ. ಓ, ಓಕೆ, <clears throat> done.
ಏನಾಯಿತು ಈಗ? ತಪ್ಪು ತಪ್ಪು ಇನ್ಸ್ಟ್ರಕ್ಷನ್ಸ್ ಕೊಟ್ರಿ ನೀವು ನಿಮ್ಮ ಮೈಂಡ್ಗೆ, ಬಾಡಿಗೆ.
ಹ್ಞೂ.
ಸೊ ವೀಕ್ ಇತ್ತು, ಸೋತ್ರಿ ನೀವು, ಕರೆಕ್ಟಾ?
ಓಕೆ, ಸೊ ಇವಾಗ ರಿವರ್ಸ್ ಟ್ರೈ ಮಾಡೋಣ.
ರಿವರ್ಸ್ ಟ್ರೈ ಮಾಡೋಣ ಈಗ.
Oh, beautiful. Yes, let's go for it. <laughs> Yeah.
So ನಾನು ತುಂಬ ಸ್ಟ್ರಾಂಗು, intelligent, smart, brave, courageous.
ನಾನು ತುಂಬ strong, intelligent, smart, brave, courageous.
I am an achiever.
I am an achiever.
ಈಗ ಮಾಡೋಣವಾ?
ಹ್ಞೂ.
ಹಾಂ,
You couldn't <laughs> beat me. <laughs> Wow, this really works.
it works. So this is simple exercise that you have to teach even children.
Is it like ನೀವು ಫಸ್ಟ್ ಹೇಳಿದಾಗ ನಾನು ಪ್ರಿಪೇರ್ ಇರಲಿಲ್ಲ ಅಂತನಾ, ಅಥವಾ this is how it works?
No, this is how it works. Keep it like this, okay?
Okay.
I am unhealthy ಅಂತ ಹೇಳ್ಬಿಟ್ಟು ಹಿಂಗೆ ಅನ್ನಿ.
I am unhealthy.
ಇವಾಗ ಹಿಂಗೆ ಇಟ್ಕೊಂಡ್ಬಿಟ್ಟು I am very healthy and strong ಅಂತ ಹೇಳ್ಬಿಟ್ಟು ಅಮ್ಕಿ.
I am very healthy and strong. I don't even let it come down.
ಹೌದು
I don't even feel like ನಂಗೆ ಅದನ್ನ ಕೆಳಗೆ ಬರ್ಸ್ಬೇಕು ಅಂತ ಅನ್ನಿಸ್ತಿಲ್ಲ ಇವಾಗ.
ಹೌದು,
Because I don't want to accept that ನಾನು ಅನ್ಹೆಲ್ದಿ, ನಾನು ಸ್ಟ್ರಾಂಗ್ ಇಲ್ಲ, ನಾನು ಅಕ್ಸೆಪ್ಟ್ ಮಾಡ್ಬೇಕು ಅನ್ನಿಸ್ತಿಲ್ಲ.
ಎಸ್, ಹ್ಞೂ ಹ್ಞೂ
So I hold it tight.
ಹೌದು,
Oh, this is how the psychology works.
yes. So every negative thought you think will have a physical response and an emotional response also.
ನಾವೇನು ಹಾಂ.
So ಅದಕ್ಕೆ ತುಂಬ ಇಂಪಾರ್ಟೆಂಟ್. ಆ್ಯಂಗ್ಸೈಟಿ ತುಂಬ ಹೋದಾಗ ಪ್ಯಾನಿಕ್ ಶುರುವಾಗುತ್ತೆ, ಯಾಕಂದರೆ ಬಾಡಿಲಿ ಸಿಮ್ಟಮ್ಸು ಶುರುವಾಗುತ್ತೆ ಅಲ್ವಾ?
ಹ್ಞೂ. ಕರೆಕ್ಟ್.
ತುಂಬ ನಡ್ಕ ಬರೋದು, ಕಾಲೆಲ್ಲ ವೀಕ್ ಆಗಿಬಿಡೋದು, ಅಂದರೆ ಹಾರ್ಟ್ ಪ್ಯಾಲ್ಪಿಟೇಷನ್ಸ್ ಜಾಸ್ತಿ ಆಗೋದು.
ಹ್ಞೂ ಹ್ಞೂ. ಓಕೆ.
ಸೊ ಇದೆಲ್ಲ ಒಂದು ಸಿಂಪಲ್ಲಾಗೆ ನಾವು ಮೈಂಡಲ್ಲಿ ನಾವು ಎಲ್ಲ ಬದಲಾವಣೆ ತರ್ತಾ ಹೋದರೆ ಎಲ್ಲನೂ ಬದಲಾವಣೆ ಆಗುತ್ತೆ.
ಹ್ಞೂ. ಬ್ಯೂಟಿಫುಲ್. ಈ activity taught us so much.
Yeah,
Beautiful. Thank you. Thank you so much.
thank you, thank you.
So let's get back to the conversation now.
Yes.
Yeah.
That was really fun. ತುಂಬಾ ಚೆನ್ನಾಗಿತ್ತು and it had a very strong message also, Suchita ಅವರೇ.
ಹೌದು.
ಸೊ ಆಲ್ ಟುಗೆದರ್ ಹೇಳ್ಬೇಕು ಅಂತ ಹೇಳಿದ್ರೆ, ಈ Hypnotherapy ಅಥವಾ ರ್ಯಾಪಿಡ್ ಟ್ರಾನ್ಸ್ಫಾರ್ಮೇಶನಲ್ ಥೆರಪಿ ಬಗ್ಗೆ ಒಂದು ಕಿವಿ ಮಾತು ಇನ್ ಜನರಲ್ ಎಲ್ಲರಿಗೂ ಹೇಳ್ಬೇಕು ಅಂತ ಹೇಳಿದ್ರೆ, as therapist, what you want say?
See, one thing is, ಹಳೇದನ್ನ ಇಟ್ಕೊಳಕ್ ಹೋಗ್ಬಾರ್ದು ತುಂಬ. ಪ್ರೆಸೆಂಟ್ ಮೇಲೆ ಏನಿದೆಯೋ ಅದನ್ನ ಫೋಕಸ್ ಮಾಡಬೇಕು, ಹಳೇದನ್ನ ಬಿಡಬೇಕು, ನೋವಾಗುವಂಥದ್ದನ್ನ ಬಿಡಬೇಕು. ಹೌದು, ಅದು ನೋವು ಇರುತ್ತೆ, ಆದರೆ ಅದರ ಪವರ್ ಕಮ್ಮಿ ಮಾಡ್ಕೋಬೇಕು. ಮರಿಬಾರ್ದು, ಕರೆಕ್ಟು <laughs> ಇರಬೇಕು, ಅದನ್ನ ಪಾಠ ಅಂತ ಕಲಿಬೇಕು.
ಈ ಮುಂಚೆ ಎಲ್ಲ ಸ್ಟೇ ಪಾಸಿಟಿವ್, ಥಿಂಕ್ ಪಾಸಿಟಿವ್ ಅನ್ನೋದನ್ನ ತುಂಬಾ ಯೂಸ್ ಮಾಡ್ತಾ ಇದ್ರು, ಒಂದು ಏನೋ ಹೇಳಿಕೆಯಾಗಿ ಹೇಳ್ತಾ ಇದ್ರು. That is so true and real ಅಲ್ವಾ?
ಹೌದು, ನಿಜ.
ಅದೆಲ್ಲದ್ರ ಮೇಲೆ.
ಈಗ ನಮ್ಮ ಅಜ್ಜಿನೇ ಹೇಳೋರಪ್ಪ, ಏನ್ ಮಾತಾಡ್ತಿದ್ದೀರೋ, ಏನ್ ಆಲೋಚನೆ ಮಾಡ್ತಿದ್ದೀರೋ, ನಿಮ್ಗೆ ಆಗ್ಲಿ ಬೇರೆಯವ್ರಿಗೆ ಆಗ್ಲಿ ಎಲ್ಲ ಒಳ್ಳೇದನ್ನೇ ಮಾಡಿ ಅಂತ. ಯಾಕೆ ಅಂತಂದ್ರೆ ತಥಾಸ್ತು ದೇವತೆಗಳು ಯಾವಾಗ್ಲೂ ಹೋಗ್ತಿರ್ತಾರೆ, ನೀವೇನು ಆಲೋಚನೆ ಮಾಡ್ತಿರ್ತೀರೋ ಕೆಟ್ಟದಾದ್ರೆ ಅದನ್ನ ತಥಾಸ್ತು ಅಂದ್ಬಿಡ್ತಾರೆ ಅಂತ ಹೇಳೋರು.
ಸೊ ಅದೇ ಕೆಟ್ಟದ ಹಾಗೆ ಬಿಡುತ್ತೆ ಅನ್ನೋದು.
<laughs> ಹೌದು. ಸೊ ಅಲ್ಟಿಮೇಟ್ಲಿ ನಾವೇನ್ ಥಿಂಕ್ ಮಾಡ್ತಿದ್ವಿ ಅದೇ ನಾವು. ಸೊ ಅದಕ್ಕೆ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು ಅನ್ನೋ ಒಂದು ನಮ್ಮ ಅಜ್ಜಿ ಏನ್ ಹೇಳ್ಕೊಟ್ಟಿದ್ರು ಅದನ್ನ ಹೇಳಿ ನಾನು ಇದನ್ನ ಮುಗಿಸ್ತೀನಿ.
Wonderful. That's a very strong message that you have given.
<laughs>
ಪ್ರತಿ ಮನೆ ಮನೆಯಲ್ಲೂ ಒಂದೊಂದು ಕಥೆ ಇರುತ್ತೆ, ಒಂದು ಜರ್ನಿ ಇರುತ್ತೆ, ಒಂದು ಹಿಸ್ಟ್ರಿ ಇರುತ್ತೆ. ಸೊ ಅದಕ್ಕೆಲ್ಲ ಇವತ್ತಿಗೆ ಏನಾದ್ರೂ ಸೊಲ್ಯೂಷನ್ ಬೇಕು ಅಂತ ಹೇಳಿದ್ರೆ, ಡ್ರಗ್ಲೆಸ್ ಥೆರಪಿಯಾಗಿ, ಒಂದು ಆಲ್ಟರ್ನೇಟ್ ಥೆರಪಿಯಾಗಿ rapid transformational therapy can be a rescue. ಅದನ್ನ ಖಂಡಿತ ಅವೈಲ್ ಮಾಡುವುದು. When ever you feel ಇನ್ನೇನೂ ಇಲ್ಲ, ನಂಗೆ ಇನ್ನೇನು ದಾರಿನೇ ಗೊತ್ತಾಗ್ತಿಲ್ಲ ಅಂದಾಗ, Suchita madam is always there ಅಂತ ಹೇಳ್ಬೋದು. Thank you so much for sharing all these valuable information with us.
Thank you so much.
So we also wish you all the best. And ನಮ್ಮ ಆಡಿಯನ್ಸ್ಗೆ ಇಷ್ಟೊಂದು ಅವೇರ್ನೆಸ್ ಕೊಟ್ಟಿದ್ದೀರಾ, ಎಜುಕೇಟ್ ಮಾಡಿದ್ದೀರಾ, ತುಂಬಾ ತುಂಬಾ ಧನ್ಯವಾದ ನಿಮಗೆ.
Thank you. Thank you. ಈ ಒಂದು ಪ್ಲಾಟ್ಫಾರ್ಮಲ್ಲಿ ನನ್ನ ಕರೆದು ನಿಮ್ಮ GSS ಮಾಧ್ಯಮ ಥ್ರೂ ನನಗೆ ಏನಿದೆಯೋ ಶೇರ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಕೃತಜ್ಞತೆ.
Thank you, thank you very much.
Thank you. <laughs>